ಅಲ್ಲ ಗಿರ್ಜಕ್ಕ, ಈ ಸೀರೆ ಒಂಚೂರು ಪಾಲ್ಸ್ ಹಚ್ಚಿ ಕೊಡ ಗಿರ್ಜಕ್ಕ. ಕೊಡ ಹೆಣ್ಮಕ್ಕ ಕೊಡ. ಗಿರ್ಜಿ ಗಿರ್ಜಿ ಬಾರ ಪರಕ್ಕ ಬಾ ಕುಂದ್ರ ಬಾ. ಓ ಮೊದಲು ಇಲ್ಲಿ ಕೇಳ ಗಿರ್ಜಕ್ಕ. ಆ, ಅಲ್ಲ ಆಕಿ ಪ್ರೇಮಕ್ಕ ಊರಾಗ ಏನೇನು ಹೇಳ್ಕೊಂಡು ಅಡ್ಡಾಡಕತ್ತಾಳ, ಕರೆ ಅಂತೀಯ ಏನು? ಇಲ್ಲ, ಏನು ಹೇಳ್ಕೊಂಡು ಅಡ್ಡಾಡಕತ್ತಾಳ? ಅಲ್ಲ ನಿನ್ನ ಮಗಳು ಒಡಗ್ಯಾಳ ಅಂತಲ್ಲ, ಹೌದಾ? ಆಮೇಲೆ ಅದು ಎಂಥದ ಈ ಹೋಟೆಲ್ ಇದ್ದರೆ ಚೆಕ್ ಮಾಡೋದು ಕಾರ್ಡ್ ಬರ್ತಾವಂತಲ್ಲ, ಅದನ್ನೇನೋ ತರಿಸಿದ್ದಂತೆ. ಅಲ್ಲ ನಾನಲ್ಲ ಪ್ರೇಮ ಮತ್ತು ಪ್ರೇಮ ಕಂದಕ್ಕಿ, ಹ್ಞೂ ಅದಕ್ಕೆ ಕೇಳೋಣ ಅಂತ. ಯಾಕಂದ್ರೆ ಊರಾಗ ಎಲ್ಲರೂ ಆಡ್ಕೊಂಡು ಮಾತಾಡಕತ್ತಾರ, ನೀ ಏನು ಅನ್ನೋದು ಹೇಳಿದೆ ಅಂದ್ರೆ ಹೌದಿಲ್ಲ ಅವ್ರ ಬಾಯಿ ಒಂದು ಬೀಗ ಹಾಕಿದಂಗೆ ಆಕತಿ, ಇಲ್ಲಾಂದ್ರೆ ಒಂದಕ್ಕೆ ಎರಡು ಹುಟ್ಟಿಸ್ಕೊಂಡು ಮಾತಾಡಕ್ಕೆ ನಿಂದಿರ್ತಾರ. ಹ್ಞೂ ಪ್ರೇಮ ಅಂದ್ಲನ ಆಕಿ ಸೊಟ್ಟ ಮಾರಿ ಪ್ರೇಮಿ, ತನ್ನ ಮನೆ ಬಾಳೆದ್ದ ತನಗೆ ಗೊತ್ತಿಲ್ಲ. ಹ್ಞೂ ಇಲ್ಲೇ ನಿನ್ನ ಮುಂದೆ ಇದನ್ನ ಹೇಳಿದ್ಲನ? ಅಲ್ಲ ಅಂದ್ರೆ ಈಗ ಏನನ್ನ ನಾನು ನಿಂಗೆ ಹೇಳಿದ್ರೆ ನೀವು ಹೋಗಿ ಮತ್ತೆ ಹೊರಗೆ ಅದನ್ನ ಎಲ್ಲಾರ ಮುಂದೆ ಹೇಳ್ಬೇಕನ? ಅಲ್ಲ ಎಲ್ಲಾರ ಮುಂದೆ ಅಲ್ಲ, ನೀ ಸಿಟ್ಟಾಗಬೇಡ. ಅಲ್ಲ ಹಿಂಗೆಲ್ಲ ಮಾತಾಡಕತ್ತಾರ ಅದಕ್ಕೆ. ಹ್ಮ್ ಆಕಿ ಪ್ರೇಮಿಗೆ ತನ್ನ ಮನೆ ಬಾಳೆದ್ದ ತನಗೆ ಗೊತ್ತಿಲ್ಲ, ಇನ್ನೊಬ್ಬರ ಮನೆ ಬಾಳೆದ್ದ ನೋಡ್ತಾಳ. ತನ್ನ ತಾಟ್ನಾಗ ಆನಿ ಸತ್ ಬಿದ್ದತಿ, ಮಂದಿ ತಾಟ್ನಾಗ ನೊಣ ಇರ್ಬಿ ನೋಡಕ್ ಹೊಕ್ಕಳನ. ಹಡಿಬಿಟ್ಟಿ ಊರು ಹಡಿಬಿಟ್ಟಿ ತನ್ನ ಗಂಡನ ಇನ್ನೊಬ್ಬಕಿನ ಇಟ್ಕೊಂಡು ನಿಂತಾನ, ಅದನ್ನ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾಳೆ, ಯಾರ ಮುಂದೆ ಮಾತಾಡಕ್ ಹೋಗುದಿಲ್ಲ. ನನ್ನ ಮಗಳು ವಿಚಾರ ಮಾತಾಡಿಲ್ಲನ? ಹೌದಾ? ಹ್ಞೂ ಓಡಿಗಳ ಏನ್ ಮಾಡ್ಬೇಕೀಗ? ಹ್ಞೂ ಮಾತಾಡ್ರಿ, ಯಾರ್ಯಾರು ಏನೇನು ಮಾತಾಡ್ತೀರಿ ಮಾತಾಡ್ರಿ. ಆ, ಮತ್ತೆ ಇದು ಈ ಟಿ ಟಿ ಬ್ಯಾಗ ಈ ಪೇಪರ್ನಾಗ ಏನಾರು ಹಾಕಿಸ್ತೀರನ? ಹ್ಞೂ ಹಾಕಿಸ್ರಿ. ಮತ್ತೆ ಏನಾರು ಸುದ್ದಿ ಹೇಳನ? ಹೋಟೆಲ್ ಇದ್ದಿದ್ ಕಾಡ? ಹೌದು ಹೋಟೆಲ್ ಅದಾಳಕ್ಕೆ. ಅಯ್ಯೋ ಗಿರ್ಜಿ ಯಾಕ್ಲೆ ಹಿಂಗೆ ಯಾಕೆ ಮಾತಾಡಕತ್ತಿ? ಮತ್ತಿನ್ನೇನ ಪರಕ, ಎಷ್ಟಂತ ನಾನು ನಿನ್ನ ಮಗಳು ಹಿಂಗಂತ ನಿನ್ನ ಮಗಳು ಓಡೆಗಳಂತ ಅಂತ ಸುದ್ದಿ ಕೇಳಲಿ. ಹೌದು ಹೋಗಿದ್ದ ಕರೆ ಐತಿ, ಮುಚ್ಕೊಂಡು ಮುಚ್ಕೊಂಡು ಮಾತಾಡಕ್ ನಂಗೆ ಆಗಲ್ಲ. ನಾನು ಎಲ್ಲದಕ್ಕೂ ಮನಸ್ಸು ಗಟ್ಟಿನ ಮಾಡೇನಿ. ಯಾರ್ಯಾರು ಏನೇನು ಕೇಳ್ತೀರಿ ಹಿಂದ ಮುಂದೆ ಆಡ್ಕೊಂಡು ನಾಕ್ಕೊಂತ ಮಾತಾಡ್ಬೇಡ್ರಿ. ಎಲ್ಲ ಆಕಿಗೆ ಏನಾರ ಧೈರ್ಯ ಇತ್ತಂದ್ರೆ ಬಂದು ನನ್ನ ಕೇಳ್ರಿ, ಏನ? ಹಾ ಮಾತಾಡ್ತೇನೆ. ಏನ್ಲೇ ಆ ಸೊಟ್ಟ ಮಾರಿ ಪ್ರೇಮಿಗೆ ಹೇಳ, ಮೊದ್ಲ ತನ್ನ ಬಾಳೆದ ಬದುಕಿಂದ ಕಡೆ ನೋಡ್ಕೋ, ಆಮೇಲೆ ಮಂದಿದ್ ಮಾತಾಡುವಂತಿ ಅಂದ್ಲು ಗಿರ್ಜಕ್ಕ ಅಂತ ಹಿಂಗ ಬೈದ್ಲಂತೇಳಿ ಹೇಳ. ಇನ್ನೊಮ್ಮೆ ಈ ಕಡೆ ಬರ್ಲಿ ಮಕ್ ಮಂಗಳಾರತಿ ಎತ್ತಿ ಕಳಿಸ್ತೇನೆ ಆಕಿಗೆ. ಊರ್ ತುಂಬಾ ತನ್ನ ಮಗಳ ಇದ್ದಿದ್ರೆ ಹಿಂಗ ಆಡ್ಕೊಂಡ ಮಾತಾಡ್ಕೊತ ಹೋಗ್ತಿದ್ಲ ಏನ ಕೇಳ್ತೇನೆ ಆಕಿನ. ನನಗೇನ ಹೆದರ್ಕಿಲ್ಲ, ಏನ ಮಾತಾಡಕ್ ಇದ್ದಿದ್ದೇನೈತಿ ಹೇಳ್ತೇನೆ ನಾನು, ಅದ್ರಾಗ ಏನೈತಿ. ಹಿಂಗ ಕದ್ದು ಮುಚ್ಚಿ ಅವ್ರ ಕಿವ್ಯಾಗ ಇವ್ರ ಕಿವ್ಯಾಗ ತುತ್ತೂರಿ ಊದಿ. ಈಗ ನೀನು ಸೀರಿಗೆ ಪಾಲ್ಸ್ ಹಚ್ಚಂತ ಬಂದಿಯಲ್ಲ, ನನಗೆಲ್ಲ ಗೊತ್ತೈತಿ. ಸೀರಿಗೆ ಪಾಲ್ಸ್ ಹಚ್ಚೋದು ಇಲ್ಲ ಏನೂ ಇಲ್ಲ, ಕೇಳಾಕ ಬಂದಿ ಮುದ್ದಾಮ. ಏನ ನನ್ಗೇನ್ ಬೇಜಾರಿಲ್ಲವ. ಇನ್ನು ಏನಾರ ಪ್ರಶ್ನೆ ಇದ್ರೆ ಹೇಳು, ಕೇಳು, ಬೇಕಾದ್ರೆ ಹೇಳ್ತೇನೆ ಅಂತ. ಅದಕ್ಕೆ ಏನಾಗದೈತಿ? ಹೌದು ನನ್ನ ಮಗಳು ಹೊಟ್ಟೆಲಿದ್ಲ, ಈಗ ಓಡೆಗಾಳ, ನಾನು ಓದ್ತಾಳ ಅಂತ ಭಾಳ ಕನಸ ಇಟ್ಕೊಂಡಿದ್ದೆ, ಅದು ಎಲ್ಲದಕ್ಕೂ ತಣ್ಣೀರ್ ಎರಚಾಳ, ಅದಕ್ಕೆ ಆಕಿ ಸತ್ತಾಳ ಅಂತೇಳಿ ಕೈ ಬಿಟ್ಟೆ ನಾನು. ನನ್ನ ಪಾಲಿಗಿನ್ನ ನನ್ನ ಮಗಳು ಇಲ್ಲ ಏನ ಹಿಂಗಂದೆ ಅಂತನೂ ಹೇಳು, ಆಕಿ ಗಂಡಗ್ ನಾ ಬೈದೆ ಅಂತನೂ ಹೇಳು. ಹಾಂ ಹಾಂ ಆಯ್ತು ಹೇಳ್ತೇನೆ. ಬೇಜಾರ ಬೇಡ ಬೇಜಾರ ಬೇಡ, ಹಿಂಗೆ ಅಂದ್ಲಲ್ಲ ಅದೇ ಒಂದು ಹೆಣ್ಮಕ್ಳು ಕುತೂಹಲ ನಿಂಗೆ ಗೊತ್ತಲ್ಲ, ಒಂಥರ ಸ್ವಲ್ಪ ಚಾಡ ಆಡ್ಕೊಳ್ಳೋ ಬುದ್ಧಿ ಎಲ್ಲರಿಗೂ ಇದ್ದೇ ಇರ್ತೈತಿ. ಅದನ್ನೇ ಬಂದು ಕೇಳಿದ್ದಷ್ಟೇ, ಮತ್ತೆ ನೀ ಅದ್ರ ಬಗ್ಗೆ ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಸರಿ ನಾನು ಹೇಳ್ತೀನಿ ತಗೋ, ನೀ ಏನು ತಲೆ ಕೆಡಿಸ್ಕೋಬೇಡ. ಹಿಡಿ ಇದೊಂದು ಸೀರೆ ನಂಗೆ ಚಂದಾಗಿ ಸ್ವಲ್ಪ ಪಿಕೋ ಪಾಲ್ಸ್ ಮಾಡಿಕೊಡ. ನನ್ನ ಕಡೆ ಪಿಕೋ ಪಾಲ್ಸ್ ಮಷಿನ್ ಇಲ್ಲ ಅಂತ ನಿಂಗೆ ಗೊತ್ತು, ಇರೋದೇ ಇದೊಂದು ರಾಟಿ, ಇದ್ರೊಳಗೆ ಮಡಿಚಿ ಹೊಲಿಗೆ ಹಾಕ್ತಿದ್ದೆ ನಾನು, ಅದು ನಿಂಗೆ ಗೊತ್ತೈತಿ. ನನಗೆ ಪಿಕೋ ಪಾಲ್ಸ್ ಮಷಿನ್ ಇಲ್ವಾ ನನ್ನ ಕಡೆ, ಬೇರೆ ಯಾರ್ದಾರ ಕಡೆ ಬೇಕಾದ್ರೆ ಮಾಡಿಸ್ಕೊ. ಹ್ಞೂ ಹ್ಞೂ ಹೌದಲ್ಲ, ನೀವು ಮಡಿಚಿ ಹೊಲಿಗೆ ಹಾಕಿ ಕೊಡ್ತಿ? ಆಯ್ತು ಮಡಿಚಿ ಹೊಲಿಗೆ ಹಾಕೊಡು, ನಡಿತೈತಿ. ಹಂಗಾರೆ ಸರಿ ಕೊಡು. ಬೇಜಾರ ಬೇಡ ಹಿಂಗೆ ಕೇಳಿದೆ ಅಂತೇಳಿ. ಆದರೂ ಇಂಥ ಒಂದು ಟೈಮ್ನಾಗ ಅದು ಎಷ್ಟರ ಮನಸ್ಸು ನೀನು ಗಟ್ಟಿ ಮಾಡ್ಕೊಂಡು ಅಂತ ನನಗೆ. ಏನು ಮಾಡೋಕ್ಕಾಕತ್ತವ, ಹಣೆ ಬಾರ ಆಗೈತಿ. ಮನಸ್ಸು ಗಟ್ಟಿ ಮಾಡ್ಕೊಳ್ಳಾರ್ದ ಇನ್ನೇನು ಮಾಡಲಿ ಹೇಳಿ ನಾನು? ಅತ್ಕೋತ ಕುಂತ್ರ ಆಕ್ಕತ?
ಆಗಿದ್ದಂತ್ರು ಆಗದ, ಅದು ಏನಾಗೈತೆ ಅದು ನಿಮಗೂ ಗೊತ್ತಿದ್ದಿದ್ದೇ ಐತಿ. ಹತ್ರ ಮನ್ಸಿಗೆ ನೋವು ಮಾಡ್ಕೊಂಡ್ರೆ ಏನಾರ ಬರೋದೈತಾ? ಇಲ್ಲ. ಅದಕ್ಕೆ ಸುಮ್ಮನೆ ಇರೋದು ಒಳ್ಳೇದು. ಆಡ್ಕೊಂಡು ನಗರ್ ಮುಂದೆ ನಾವು ಮತ್ತೊಟ್ಟು ಆಳ್ಕೊಂತ ಕುಂದ್ರ ಬದ್ಲಿ ಧೈರ್ಯವಾಗಿದ್ವಿ ಅಂದ್ರೆ ಅವ್ರ ಬಾಯೇ ಮುಸ್ತತಿ ಅಂತ. ಹ್ಞೂ ಸರಿ, ನಾ ಬರ್ಲೆ. ಊರ್ ಬೆಂಡ್ಲಿ ಎಲ್ಲ ಮಾತಾಡ ಮಟ್ಟ ಮಾತಾಡಿ ಈಗ್ಯಾರ ಬೇಡ ಅಂತ. ಗಿರ್ಜಿ, ಎಷ್ಟು ಗಟ್ಟಿ ಮನ್ಸು ಮಾಡ್ಕೊಂಡಿಲ್ಲ ನೀನು. ಹಾಂ ಹೌದು, ನಿನ್ನ ಮಗಳು ನೋಡೋಗಿದ್ರಲ್ಲ, ಅವ್ರಿಗೇನು ಹೇಳಿದ್ರಿ? ಹೇಳಿದೆ, ನನ್ನ ಮಗಳು ಹಿಂಗೆ ಓಡೋಗ್ಯಾಳ್ರಿ, ಯಾರನ್ನ ಪ್ರೀತಿ ಮಾಡಿದ್ಲಂತ, ಆಕಿ ನಮ್ಮೊಂದು ಬಾಯಿ ಹುಟ್ಟಿದ್ದಿಲ್ಲ, ಈಗ ಗೊತ್ತಾತ ಅಷ್ಟರೊಳಗೆ ಓಡೇ ಹೋಗಿದ್ಲ, ಒಳ್ಳೇದಾತಲ್ರಿ, ಮದುವೆಗಿಂದ ಆ ಕೆಲಸ ಮಾಡಿದ್ರು ಭಾಳ ಕಷ್ಟಕ್ಕಿತ್ತು, ಈಗ ಮಾಡ್ಯಾಳ ಮುಗದೆ ಹೋತು, ನೀವು ನಿಮ್ಮ ಎಲ್ಲಾರ ಬೇರೆ ಕಡೆ ನೋಡ್ಕೊರಿ ಅಂತ ಹೇಳಿ ಫೋನ್ ಇಟ್ಟೆ. ಅವ್ರೇನು ಅನ್ಲಿಲ್ಲ? ಏನಾರ ಅಂದ್ರೆ ನಾನು ಯಾಕೆ ಬಿಡ್ತೇನೆ, ನನ್ನ ಮಗಳು ಓಡೋಗ್ಯಾಳ ಮುಗೀತು, ನಿಶ್ಚಿತಾರ್ಥ ಆಗಿತ್ತ, ಏನೋ ಕೊಡ್ ತಗೊಳ್ಳೋದು ಏನು ಮಂತ್ಯಾನ ನೋಡ್ಕೊಂಡ್ ಬಂದಿದ್ವಿ ಇಲ್ಲ, ಹೌದಿಲ್ಲ, ಅದಕ್ಕೆ ಯಾಕೆ ಏನಾರ ಅಂತಾರ ಹೌದನ್ರಿ ಅಯ್ಯೋ ಅಂತಂದ್ರೆ ಆಯ್ತಂತ ನಾ ಭಾಳ ಮಾತಾಡಕ್ಕೆ ಹೋಗ್ಲಿಲ್ಲ. ಮತ್ತಂಗಾರ ಈಗ ಹೆಂಗೆ ಮಗನ ಮದ್ವೆ ಕಡೆ ಲಕ್ಷ್ಯ ಏನೇ ಪೂರ? ಹ್ಞೂ ಶಾಂತಕ್ಕೆ ಹೇಳೇನಿ, ನಾಳೆ ಹೊಂಟೇವಿ ಕನ್ಯೆ ನೋಡಕ್ಕೆ, ಹೋಗಿ ನೋಡ್ಕೊಂಬರ್ತೇವೆ, ನೀನು ಬಾ ಪರಕ್ಕ. ನಿನಗೂ ಹೇಳ್ಬೇಕಂತಿದ್ದೆ, ಈಗ ಅದ್ಲ ನೋಡ್ತಿಲ್ಲ, ಎಲ್ಲಿದೆ ಹೇಳಾಕತ್ತಿ ಕೇಳಾಕತ್ತಿ, ಮನ್ಸಿಗೆ ಒಂದು ಸಮಾಧಾನ ಇರ್ಬೇಕಲ್ಲ ಏನಾರ ಹೇಳಾಕ ಕೇಳಾಕ. ಅದಕ್ಕೆ ಶಾಂತಕ್ಕ ಗೌಡ್ರು ಇಬ್ರು ಬರಾಕತ್ತಾರ, ನೀವು ಹೋಗ್ಬೇಕು ಬಾ, ಹೋಗಿ ಬರೋಣಂತ ನೋಡ್ಕೊಂಡು ಬರೋಣ. ಹುಡುಗಿ ಚಲೋ ಇತ್ತಂದ್ರೆ ನನ್ನ ಮಗ್ಗೊಂದು ಮದುವೆ ಮಾಡಿ ಪಾಪ ಅದಕ್ಕೊಂದು ಒಳ್ಳೆ ನೆಲೆ ಕಾಣಿಸಿದ್ನಿ ಅಂದ್ರೆ ಚಿಂತೆ ಬಿಡ್ತೈತವ ಯವ್ವ. ಅದಕ್ಕೆ ಹ್ಞೂ ಮಾಡು ಮಾಡು, ಚಲೋ ಆತು. ಹುಡುಗ ಹುಡುಗನು ಬಂಗಾರದಂಗದನ, ಹುಡುಗಿಗೂ ಆಸ್ತಿ ಐತಂತಲ್ಲ ಶಾಂತಕ್ಕನ ಅಂದ್ಲ. ಅಂದಂಗೆ ಇನ್ನೊಂದು ವಿಚಾರ ಗೊತ್ತಾ, ಗೌಡ್ರ ಕಲ್ಲವಕ್ಕರ ಅದಾರಲ್ಲ, ಕಲ್ಲವಕ್ಕರ ಆ ಅವರು ಮನೆಗೆ ಹೊಸ ವಾಷಿಂಗ್ ಮಿಷಿನ್ ತಗೊಂಬಂದಾರ. ಲೇ ಲೇ ಪರಕ, ಅವ್ರ ಅದನ್ ತಂದಾರ ಇವ್ರ ಇದನ್ ತಂದಾರ ಬಿಡ ಯಾಕ ಪರಕ. ಏ ಏ ದೇವ್ರೇ, ಅಲ್ಲ ನಿಮ್ಮ ಮನೆಗೆ ಹೊಸ ಫ್ರಿಜ್ ತಂದಾಳಪ್ಪ ನಿನ್ನೆ ಎರಡನೇ ಸೊಸಿ, ಅದನ್ನ ಯಾಕೆ ಹೇಳಂಗಿಲ್ಲ? ಅಯ್ಯ ಅದನ್ನ ಹೇಳ್ಬೇಕನ್ನ ಮಟ್ಟ ಅಂದ್ರೆ ನೀನ ಅಂದಲ್ಲ, ಅದನ್ನ ಬಿಡ್ತಿದ್ದೇನು, ಅದನ್ನ ಹೇಳತ್ತಿದ್ದೆ. ಹಾ ಅಲ್ಲ ನಾನು ನೋಡು ಹೊಸ ಫ್ರಿಜ್ ತರ್ತೇನ್ರಿ ಎತ್ತಿಯಾರ ಅಂತ ಒಂದು ಮಾತು ಹೇಳಿಲ್ಲ ಕೇಳಿಲ್ಲ ಗಿರ್ಜಿ ನನಗೆ. ಆ ಮೊನ್ನೆ ಉಗಾದಿಗೆ ಹೊಸ ಸೀರೆ ಬೇಕು ರೊಕ್ಕ ಕೊಡ್ಲಾ ಅಂತಂದ್ರೆ ರೊಕ್ಕಿಲ್ಲ ಅನ್ನಂಗೆ ನಾಟಕ ಮಾಡಿದ್ರು, ನೋಡಿದ್ರಿ ಹೊಸ ಸೀರೆ. ಹ್ಞೂ ಏನು ಮಾಡ್ತಿ? ಹೋಲ್ ಬಿಡ ಪರಕ, ಯಾಕೆ ತಲೆ ಕೆಡಿಸ್ಕೊಂತಿ? ಅಲ್ಲ ನನ್ನ ಗಂಡ ಬರಬರಿ ಇದ್ದಿದ್ರ ನಾನು ಯಾಕೆ ಈ ಬಿಡಾಡ್ಯಾರ್ನೆಲ್ಲಾರನ್ನು ಕೇಳ್ತಿದ್ದೆ ನನ್ನ ಮಕ್ಕಳನ್ನ? ನನ್ನ ಗಂಡನ ಯಾವಾಗ ಓಡೇಬಿಟ್ಟ ನಮ್ಮ ಮನೆ ಬಿಟ್ಟು, ಎಲ್ಲಿ ಹೋಗ್ಯಾನಂತ ಗೊತ್ತಿಲ್ಲ, ಯಾವ್ಯಾಕೆ ಮಡಿ ಮಾಡ್ಕೊಂಡು ಯಾವ್ಯಾಕಿದರ ಜೊತೆಗೆ ಅದಾನಂತನೂ ಗೊತ್ತಿಲ್ಲ. ಆ ಇವ್ರ ಕೈಯಾಗ ಸಿಕ್ಕೊಂಡು ಸೀರೆ ಉಟ್ಕೊಂಡು ಸಾಕಾಗೈತೆ ಯವ್ವ ನನಗತ್ತಾಗ. ಹೆಂಡ್ತಿಯರ್ಗೆಲ್ಲ ತರಕ್ ಬಡ್ಯಾಗಳ ಕಡೆ ರೊಕ್ಕ ಇರ್ತೈತಿ, ಮನೆಗೆ ಸಾಮಾನು ತರಕ್ ರೊಕ್ಕ ಇರ್ತೈತಿ. ಈಗ ನನಗೇನಾರ ಕೇಳತ್ಲೆ ತರಕ್ ರೊಕ್ಕ ಇರೋದಿಲ್ಲ ಇವ್ರ ಕಡೆ, ಗೊತ್ತನು? ನಾಳೆ ಕನ್ಯೆ ನೋಡಕ್ ಬಾ ಅಂದ್ಲು ಗಿರ್ಜಿ. ಕನ್ಯೆ ನೋಡಕ್ ಬಾ ಅಂತಂದ್ರೆ ಎಲ್ಲಿದೆ ಕನ್ಯೆ ನೋಡಕ್ ಬರೋದು? ಕಮ್ ಕಮ್ಮನ್ ಸೀರೆ ಅದಾವ ನನ್ನ ಕಡೆ. ಇವು ಹೋಗ್ಲಿ ಬಿಡ ಪರಕ, ಸೀರೆ ಇಲ್ದಂಗ ಅದಿಯನ, ಇದ್ದಿದ್ದು ಯಾವ್ದಾರ ಒಂದು ಉಟ್ಕೊಂಬಾರೇವ, ಏನ್ ಲಗ್ನ ಅಲ್ಲ ಏನ್ ನಿಬ್ಬಣಲ್ಲ, ಬೇಕಾದ್ರೆ ಲಗ್ನದ ಹೊತ್ತಿಗೆ ಒಂದು ಯಾವ್ದಾರ ತಗೊಳವಂತೆ, ಅದಕ್ಕೇನಾಗದೈತಿ. ಹ್ಞೂ ಹೋಲ್ ಬಿಡವ. ನಾಳೆ ಎಟ್ಟತ್ ಹೊಂಟ್ರಿ ಕನ್ಯೆ ನೋಡಕ? ನಾಳೆ ಒಂದು ಹನ್ನೊಂದು ಗಂಟೆ. ಮತ್ತೆ ಅವರು ಒಟ್ಟು ಎದ್ದಿದ್ದು ಕುಂದ್ರಲ್ಲ ಅಂದಂಗೆ Shantakka, ನಾಳೆ ಅವ್ರ ಮುಂದೆ ಹೇಳಿರ್ನ ಒಂದು ಹುಡುಗ ಒಂದು ಹುಡುಗಿ ಮಕ್ಕಳವ್ರಿಗೆ ಅಂತೇಳಿ. ಹಾಂ ಹಾಂ ಹೇಳೇನಿ. ಮತ್ತೀಗ ಮಗಳಲ್ಲಿ ಅಂತ ಕೇಳಿದ್ರೆ ಏನು ಹೇಳ Shantakka? ಈಗೇನು ಧೈರ್ಯ ಮಾತಾಡಿದಿಲ್ಲ ಗಿರ್ಜಿ, ಅಷ್ಟ ಧೈರ್ಯವಾಗಿರು, ಇದ್ದಿದ್ದು ಹೇಳು. ಹೊಟ್ಟಿಲ್ಲದಳ ಗಿಟ್ಟಿಲ್ಲದಳ ಅಂತೆಲ್ಲ ಹೇಳ್ಕೊಂತ ಕುಂದ್ರಬೇಡ. ಇಲ್ಲ ಆಕಿ ಮತ್ತೆ ಪ್ರೀತಿ ಮಾಡಿದ್ಲ ರೀ, ಮದುವೆ ಮಾಡ್ಕೋತೇನೆ ಅಂತೇಳಿ ನಮ್ಮ ಮಾತು ಕೇಳಂಗೆ ಹೋಗ್ಯಾಳ ಅಂತ ಹೇಳು ಅಷ್ಟೇ, ಬೇರೆ ಏನು ಹೇಳಬೇಡ. ಯಾಕಂದ್ರೆ ಇವತ್ತೆಲ್ಲ ನಾಳೆ ಗೊತ್ತಾಗದ ಅದು. ನಾಳೆ ಆ ಮಗಳ ಮನೆಗೆ ಬಂದ್ಮೇಲೆ ಆಮೇಲೆ ಆಕಿ ಅವ್ರ ಅಪ್ಪ ಅವ್ರ ಅವನಿದ್ರಿಗಾದ್ರೂ ಹೇಳಕ್ಕೆ, ಈಗ ನಾವು ಹೇಳಂಗಿಲ್ಲ ಅಂತ ಹೆಂಗೆ ಅನ್ಕೊಂತಿ, ಹೌದಿಲ್ಲ? ಆವಾಗ ಆಕಿಯಿಂದ ಅವ್ರಿಗೆ ಗೊತ್ತಾಗಿ ಸುಮ್ಮನೆ ನಾವು ಸಣ್ಣರಾಗಕ್ಕಿಂತ ನಾವೇ ಇದ್ದಿದ್ದು ಹೇಳ್ಬಿಡೋದು ಒಳ್ಳೇದು ಅಂತೆ ನಾನು. ಹಿಂಗೆ ಹೇಳೋದ್ರಿಂದ ಅವ್ರಿಗೂ ಒಂದು ಒಳ್ಳೆ ಅಭಿಪ್ರಾಯ ಬರ್ತೈತಿ, ಹೌದು ನೋಡು ಇದ್ದಿದ್ದಂಗೆ ಹೇಳಿದ್ರೆ ಪಾಪ ಅದ್ರಾಗ ಏನೈತಿ ಅಂತ ಹೇಳಿ. ಹೌದಿಲ್ಲ? ಏನು ಮಾಡಬಾರ್ದು ತಪ್ಪಂತಲ್ಲ, ನಿನ್ನ ನಂಬಿಕೆಗೆ ಮೋಸ ಮಾಡಿ ಮನ್ಸಿಗೆ ನೋವು ಮಾಡಿ ಹೋಗ್ಯಾಳಾಕಿ, ಇದ್ದಿದ್ದು ಹೇಳು. ಬೇಕಂದ್ರೆ ಒಪ್ಪಿ ಹ್ಞೂ ಅಂತಾರೆ, ಬೇಡ ಅಂದ್ರೆ ಬಿಡ್ತಾರೆ. ಇಷ್ಟಕ್ಕೂ ನಿನ್ನ ಮಗಳು ಲವ್ ಮ್ಯಾರೇಜ್ ಮಾಡ್ಕೊಂಡ್ರೆ ಅವ್ರಿಗೇನು ಸಂಬಂಧ, ಯಾರನ್ನ ಮದುವೆ ಮಾಡ್ಕೊಂಡ್ರೆ ಅವ್ರಿಗೇನು ಸಂಬಂಧ, ಹೌದಿಲ್ಲ? ಇನ್ನೂ ನಾದ್ನಿ ಮನ್ಯಾಗ ಅದಾಳ ಅಂತಂದ್ರೆ ಮದುವೆ ಮಾಡ್ಕೊಳಕ್ ಒಲ್ಲೆ ಅಂತಾರ, ಅದು ನಂಗೆ ಗೊತ್ತು. ನಾದ್ನಿ ಮನ್ಯಾಗ ಇಲ್ಲಲ್ಲ, <laughs> ಇನ್ನೂ ಚಲೋನೇ ಆಗೈತೆ ಅವ್ರಿಗೆ. ಆಯ್ತು Shantakka, ಹಂಗೆ ಮಾಡ್ತೀನಿ. ಬಾರ ಒಳಗೆ ಚಾ ಕುಡಿಯುವಂತಿ. ಹ್ಞೂ ನಡಿ. ಎಷ್ಟೊತ್ತಾತಿಲ್ ಬಂದು ನಿಂತು ನಾನು, ಎಲ್ಲಿ ಹೋದ್ರೆ ಏನಾತಾಗ ದೌಡ್ ಬರ್ಬೇಕು ಮಾಡ್ಬೇಕು ಅನ್ನೋದು ಇಲ್ಲೇ ಇಲ್ಲ. ನಾನು ಮತ್ತೆ ಹೋಗ್ಬೇಕೀಗ. ನಾ ಅದಕ್ಕೆ ಅಂತೀನಿ ಅಲ್ಲೇ ಮಠದ ಕಡೆ ಬೆಟ್ಟಾಗಣ ಅಂತೇಳಿ. ನನ್ನ ಮಾತ ಕೇಳಂಗಿಲ್ಲ, ಇಲ್ಲೇ ಬೆಟ್ಟಾಗಣ ಇವತ್ತು, ನನಗಲ್ಲಿ ಬರೋಕ್ಕಾಗಂಗಿಲ್ಲ ಅಂದರು. ಹ್ಞೂ ನಾನು ಇಲ್ಲಿ ಬಂದೆ, ಅರ್ಜೆಂಟ್ ಒಂದು ವಿಚಾರ ಬೇರೆ ಹೇಳ್ಬೇಕು. ಹ್ಞೂ ಹಾಂ ಬಂದರು.
ಓ, ಆಗಲೇ ಬಂದು ನಿಂತಿಯೇನ?
ಹ್ಞೂ ಅಲ್ಲ ಎಷ್ಟೊತ್ತಾತ್ ನಾ ಕಾಯಕತ್ತಿ. ಮಠದ ಕಡೆ ಆದ್ರೆ ಇನ್ನೂ ಅಲ್ಲಿ ಕುಂದ್ರಾಕ ಒಂಥರ ಅನಿಸ್ತೈತಿ, ಇಲ್ಲಿ ಎಷ್ಟೊತ್ತತ್ ಗೊತ್ತೇನ್ರಿ ನಿಂತು ನಾನು.
ಇಲ್ಲ, ಬೇಜಾರ ಬೇಡ. ಮನ್ಯಾಗ ಒಂದು ಸ್ವಲ್ಪ ಕೆಲಸ ಇತ್ತು, ನನಗೆ ಬರೋಕ್ಕಾಗ್ಲಿಲ್ಲ. ಆಮೇಲೆ ನಿನಗೆ ಬರಕ್ಕೆ ಹೇಳೇನಿ ಅನ್ನೋದ ಮರ್ತು ಬಿಟ್ಟಿದ್ದೆ.
ಹೌದಾ? ಹ್ಞೂ ಈಗ ಮರಿತೀರಿ, ಏನು ಮುಂದೇನು ಗತಿ?
ಏ, ಹಾಗೆಲ್ಲ ಏನು ಅನ್ಕೋಬೇಡ. ಅದು ಎದಕ್ಕೆ ಬರಕ್ಕೆ ಹೇಳಿದೆ ಅಂತಂದ್ರೆ ಒಂದು ವಿಚಾರ ಹೇಳ್ಬೇಕಿತ್ತು. ನಮ್ಮ ಮನ್ಯಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಪ್ರಾಬ್ಲಮ್ ಆಗೈತಿ, ಜೊತೆಗೆ ಒಂದು ಸಮಸ್ಯೆನೂ ಆಗೈತಿ. ಈಗ ಏನು ಮಾಡ್ಬೇಕಂತ ಗೊತ್ತಾಗ್ವಲ್ತು. ಮ್, ನಾನು ನೀನು ಪ್ರೀತಿಯನ್ನ ಮಾಡತ್ತೀವಿ, ಆದ್ರೆ ಮದ್ವೆ ಆಗಕ್ಕೆ ಆಕ್ಕತಿ ಇಲ್ಲ ಗೊತ್ತಿಲ್ಲ.
ಏನ ಯಾಕ್ರಿ ಹಿಂಗೆ ಅನ್ನಕತ್ತೀರಿ? ಪ್ರೀತಿ ಮಾಡತ್ತೀವಿ, ಮದುವೆ ಆಕತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಏನರ್ಥ? ಏನು ಸಮಸ್ಯೆ ಆಗೈತೆ ನಿಮ್ಮ ಮನೆ ಒಳಗೆ? ಅಂದ್ರೆ ನಮ್ಮಿಬ್ರು ಪ್ರೀತಿ ವಿಚಾರ ಹೇಳಿದ್ರೇನ?
ನೀ ಎಲ್ಲದಕ್ಕೂ ಅಳಕ್ ಶುರು ಮಾಡ್ಬೇಡ.
ಅಳೋದು ಅಂತಿರಲ್ಲ, ಮತ್ತೆ ಈಗ ಮದ್ವೆ ಆಕತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಅಳು ಬರಲ್ಲನ?
ಅಂದ್ರೆ ಅರ್ಥ ಮಾಡ್ಕೊ. ಏನು ಗೊತ್ತನಾ, ಈಗ ನಮ್ಮವ್ಗ ಮನ್ಯಾಗ ನಮ್ಮ ಅಕ್ಕ ಏನು ಮಾಡ್ಯಾಳ ಅಂತೇಳಿ ನಿಂಗೆ ಹೇಳೇನಿ. ಆಕಿ ಇಲ್ಲ ಮನ್ಯಾಗ. ನಮ್ಮವ್ಗ ಮಗಳ ಮದ್ವಿನಾಗ ಹೆಂಗ ಆಗೋತು, ಈಗ ಮಗಾನು ಪ್ರೀತಿ ಮಾಡಾಕತ್ತಾನ ಅಂದ್ರೆ ಏನ್ ತಿಳ್ಕೊಂತಾಳ ಏನ ಅಂತ ಅಷ್ಟೇ. ಅದಕ್ಕೆ ಒಂದ್ಸಲ ಈಗ ಅವ್ರ ಅವ್ರ ಇಷ್ಟ ಏನಾದ್ರ ತಕ್ಕ ಮದ್ವೆ ಆಗುಣ ಅಂತ ನನಗೆ.
ಹೇಳ್ರಲ್ಲ ಬಾಯಿ ಬಿಟ್ಟು.
ಹ್ಮ್ ಹೇಳ್ತೇನೆ ಇವತ್ತು. ಆದ್ರೆ ಅಕಸ್ಮಾತ್ ಏನಾರ ಬ್ಯಾಡೇ ಬೇಡ ಅಂತಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡು.
ನಿಮ್ಗೊಂದು ವಿಷಯ ಗೊತ್ತನ? ನಾಳೆ ಹೆಣ್ಣು ನೋಡಕ್ ಬರತ್ತಾರ ನಮ್ಮ ಮನೆಗೆ. ಯಾರ ಯಾರಂತ ನಂಗೆ ಗೊತ್ತಿಲ್ಲ, ನನ್ನ ಮುಖನೂ ನೋಡಿಲ್ಲ, ಫೋಟೋನೂ ತೋರಿಸಿಲ್ಲ, ನಾನೇನು ಅಂದಿಲ್ಲ ಸದ್ಯಕ್ಕೆ. ಯಾಕಂದ್ರೆ ನಮ್ಮ ಅಪ್ಪನ ಇದ್ರಿಗೆ ನಾ ಮಾತಾಡಂಗೇ ಇಲ್ಲ ಜಾಸ್ತಿ. ನಾ ಇವತ್ತು ಬಂದಿದ್ದೆ, ನೀವು ಬಂದು ಮಾತಾಡ್ರಿ ನಮ್ಮ ಅಪ್ಪರಿದ್ರಿಗೆ ಅಂತ ಹೇಳಕ್ಕ ನೋಡಿದ್ರೆ ಉಲ್ಟಾ ನೀವೇ ಮದ್ವಿನೇ ಬೇಡ ಅನ್ನತ್ತೀರಲ್ಲ, ಏನು ಮಾಡಲಿ?
ಏನ ಹೆಣ್ಣು ನೋಡಕ್ ಬರತ್ತಾರ? ಸರಿ, ಅವ್ರು ಬಂದು ಹೋಗ್ಲಿ, ಆಮೇಲೆ ನೋಡೋಣ. ಅಷ್ಟರೊಳಗೆ ನಾನು ಮನ್ಯಾಗ ಮಾತಾಡ್ತೀನಿ. ಏನು ಈಗ ಮದ್ವೆ ಬೇಡ ಹಂಗ ಹಿಂಗಂತ ಏನು ಚೀರಾಡಕ್ ಹೋಗ್ಬೇಡ ಮನ್ಯಾಗ.
ಅಂದ್ರೆ ನಿಮ್ಮ ಲೆಕ್ಕೇನು? ಅಕಸ್ಮಾತ್ ಮದುವೆ ಆದ್ರೆ ಆಗ್ಬಿಡ್ಲಿ, ಇಲ್ಲ ಅಂತಂದ್ರೆ ನೋಡೋಣ ಅಂತ ಅನ್ನೋ ಲೆಕ್ಕಕ್ಕೆ ಮಾತಾಡಕತ್ತೀರಲ್ಲ.
ನಿಂಗೆ ಇನ್ನೇನು ನಾನು ಓಪನ್ ಆಗಿ ಹೇಳಲಿ? ನನಗೂ ಈಗ ನಮ್ಮಪ್ಪ ನಮ್ಮವ್ವನ ಇಷ್ಟ ಕಷ್ಟ ಕೇಳ್ಬೇಕು ಅನ್ಸಾಕತ್ತೈತಿ. ಅದಕ್ಕೆ ಆಮೇಲೆ ನಾನು ನಿಮ್ಗೆ ಸರಿ ಹೊಂದಲ್ಲ. ಮುಕ್ಕುಳೇರಿ ಸಾಲ ಐತಿ ತಲೆ ಮೇಲೆ, ಅವೆಲ್ಲ ಸಾಲ ತೀರಿಸ್ಬೇಕು. ನೀನು ನೋಡಿದ್ರೆ ಚಲೋ ಮಂತೆ ಅಂದಕ್ಕೆ ಇದ್ದಂಗದಿ. ನಿಮ್ಮ ಮನೆ ಬಗ್ಗೆ ನಂಗೆ ಗೊತ್ತಿಲ್ಲ, ನಿನ್ನ ಹತ್ರ ಎಷ್ಟು ಆಸ್ತಿ ಐತಂತೂ ನಂಗೆ ಗೊತ್ತಿಲ್ಲ. ಆದ್ರೆ ನೀನು ಇರೋದು, ನೀ ಓಡಾಡೋದು, ನೀ ಖರ್ಚು ಮಾಡೋದು ನೋಡಿದ್ರೆ ಗೊತ್ತಾಕೈತಿ ನಿನ್ನ ಹತ್ರ ಐತಿ ಅಂತೇಳಿ. ಯಾ ಇವತ್ತಿನವ್ರಿಗೆ ಒಂದು ರೂಪಾಯಿ ನಾನು ನಿಂಗೆ ಖರ್ಚು ಮಾಡೇನೇನ್ಲಿ?
ಇಲ್ಲ, ಮಾಡಿಲ್ಲ. ಹಂಗಂತೇಳಿ
ಅರ್ಥ ಮಾಡ್ಕೊ, ನನ್ನ ಹತ್ರ ಏನೂ ಇಲ್ಲ, ಏನಂದ್ರೆ ಏನೂ ಇಲ್ಲ.
ನಂಗೆ ಏನೂ ಬೇಕಾಗಿಲ್ಲ.
ಈಗ ಯಾವುದು ಬೇಕನ್ಸಲ್ಲ, ಮದ್ವೆ ಆದ್ಮೇಲೆ ಎಲ್ಲ ಬೇಕನ್ನಿಸ್ತತಿ. ಅರ್ಥ ಮಾಡ್ಕೋ. ನನಗೂ ಗೊತ್ತಾಗ್ಲಿಲ್ಲ, ಇಷ್ಟಪಟ್ಟೆ ಪ್ರೀತಿ ಮಾಡಿದೆ, ಈಗ ಅನಿಸ್ತೈತಿ. ಮನಿ ಒಳಗಿರೋ ತೊಂದ್ರಿ ಕಷ್ಟ ಎಲ್ಲ ನೋಡಿ ನಾಳೆ ಪಾಪ ನೀನ್ ನಮ್ಮ ಮನೆಗೆ ಬಂದು ಅದನ್ನ ಒದ್ದಾಡ್ಬೇಕು. ಅದು ವಿಚಾರ ಮಾಡಿ ನಂಗೆ ಬೇಜಾರಾಗ್ಬಿಟ್ಟೈತಿ. ಅದಕ್ಕೆ ಬೇಡ, ನಿಮ್ಮ ಮನ್ಯಾಗ ಎಲ್ಲಿ ತೋರಿಸ್ತಾರಲ್ಲ ಒಳ್ಳೆ ಹುಡುಗಿ ಹುಡುಗನ್ ನೋಡ್ಕೊಂಡು ಅಲ್ಲೇ ಮದ್ವೆ ಮಾಡ್ಕೊ. ನನ್ ನಾನು ನಿಜವಾಗ್ಲೂ ನಾನು ಇದನ್ನ ಮೊದಲೇ ಯೋಚನೆ ಮಾಡ್ಬೇಕಿತ್ತು. ಈಗ ಈ ಮಾತಾಡ್ತಿರೋದಕ್ಕೆ ನನಗ ನಾಚಿಗೆ ಬರಾಕತ್ತೈತಿ. ಯಾಕೆ ಯಾಕೆ ಇಷ್ಟು ದಿನ ಪ್ರೀತಿ ಮಾಡಿ ಈಗ ಈ ಮಾತು ಹೇಳ್ತೇನೆ ಅಂದ್ರೆ ಯಾರು ಮೆಚ್ಚುತ್ತಾರ ಹೇಳ? ನನ್ಗೆ ಅವಾಗ ನನಗೂ ಗೊತ್ತಾಗ್ಲಿಲ್ಲ, ಈಗ ಅನಿಸ್ತೈತಿ. ನಾನೇನ್ ತಿಳ್ಕೊಂಬಿಟ್ಟಿದ್ದೆ, ನಮ್ಮ ಅಕ್ಕ ಓದ್ತಾಳ, ಆಕಿ ಪಡಿಗೆ ಡಾಕ್ಟರ್ ಕಳ, ಆಕಿ ಸಾಲ ಎಷ್ಟೈತಿ, ಆಕಿ ಹರಿತಾಳ ಅಂತ ನಾ ಮಾಡಿದ್ದೆ. ಆದ್ರೆ ಈಗ ಆಕಿ ಹಿಂಗ್ ಮಾಡಿ ಎಲ್ಲಾದು ನನ್ನ ತಲೆ ಮ್ಯಾಗ ಬರ್ತದ ನಾ ಅನ್ಕೊಂಡಿದ್ದಿಲ್ಲ.
ಈಗ ನಿನ್ನ ಮಾತಿನ ಅರ್ಥ ಏನ? ಮೊದ್ಲೆಲ್ಲ ಚಲೋ ಇತ್ತು, ಈಗ ಬೇಡಲ್ಲ?
ನಾನೇನ್ ನಿನ್ ಜೊತೆಗೆ ಯಾವ ಥರ ಕೆಟ್ಟದಾಗ ನಡ್ಕೊಂಡೇನೆ? ಏನಾರ ತಪ್ಪಾಗ್ಯಾವ ನಮ್ಮ ನಡುವೆ ಹೇಳು? ಪ್ರೀತಿ ಮಾಡಿದ್ ಒಂದೇ, ಬ್ಯಾರೆ ಏನು ತಪ್ಪಾಗಿಲ್ಲ.
ಇಲ್ಲ, ಹಂಗಂತೇಳಿ ಪ್ರೀತಿ ಮಾಡಿದ ಸುಳ್ಳನ?
ಸರಿ ಆಯ್ತು, ನಾನೇನು ಈಗ ನಿನ್ ಕಟಾನ್ ಕಟ್ಟಿ ಬಿಟ್ಟೇ ಬಿಡೋಣ ಅಂತ ಮಾತಾಡಕತ್ತಿಲ್ಲ. ನಂಗೇನು ಲವ್ ಮಾಡೋದು ಕೈ ಕೊಡೋದು ಅಂತ ಜೈಮಾನ್ ಅಲ್ಲ ನಂದು. ಆದ್ರೆ ಏನ್ ಮಾಡ್ಲಿ, ನನ್ನ ಪರಿಸ್ಥಿತಿ ಕೆಟ್ಟೈತೆ, ಅರ್ಥ ಮಾಡ್ಕೊ. ನಮ್ಮ ಅಪ್ಪ ಅಂತರೂ ಮಗಳು ಹಿಂಗೆ ಮಾಡಿದ್ದಕ್ಕೆ ಭಾಳ ಬೇಜಾರು ಮಾಡ್ಕೊಂಡನ. ಈಗ ನನ್ನ ವಿಚಾರ ಗೊತ್ತಾಗಿ ಏನು ಅಕ್ಕತು ಅನ್ನೋದು ನನಗೆ ಹೆದರಿಕೆ. ನಾನು ಇಷ್ಟು ದಿನ ನಮ್ಮ ಅಕ್ಕ ಓದ್ತಾದಳ ಅಂತ ಮಾಡಿದ್ದೆ, ಇಷ್ಟೆಲ್ಲ ಮಾಡ್ಯಾಳ ಅಂತ ನನಗೂ ಗೊತ್ತಿಲ್ಲ. ನಾ ಹೆಂಗ ನಮ್ಮಪ್ಪ ನಮಗೆ ಹೇಳಿ ಒಪ್ಪಿಸ್ಬೋದು ಅನ್ನೋ ಲೆಕ್ಕದಾಗಿದ್ದೆ. ಈಗ ಇದನ್ನೆಲ್ಲ ನೋಡಿ ಏನು ಹೇಳ್ಬೇಕನ್ನೋದು ನನಗೆ ಮನ್ಯಾಗ ಗೊತ್ತಾಗೋಲ್ದಂಗೆ ಆಗ್ಬಿಟ್ಟೈತಿ. ಮನಿ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಹೋಗೈತಿ ಅಂದ್ರೆ ನಿಜವಾಗ್ಲು ಸ್ವಲ್ಪ ಈಗ ನಾಳೆ ಯಾರೋ ನೋಡಕ್ ಬರ್ತಾರಂದೆಲ್ಲ, ಬರ್ಲಿ, ಬಂದು ಹೋಗ್ಲಿ. ಅಷ್ಟ್ರೊಳಗೆ ಮನಿಯೊಳಗೆ ಏನಾರ ಒಂದು ಮಾತಾಡಿ ಪ್ರಯತ್ನ ಪಡ್ತೀನಿ, ನೋಡೋಣ ಒಪ್ಸಕ್. ಆಮೇಲೆ ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ಮನೆಗೂ ಯಾವ್ದೋ ಹುಡುಗಿನ ನೋಡೇವಿ ಮದ್ವಿ ಮಾಡ್ಕೊ ಅನ್ನತ್ತಿದ್ರು. ಆದ್ರ ಮ್, ಅದು ಎಲ್ಲಿಗೆ ನಿಂತೈತೆ ವಿಚಾರ ಗೊತ್ತಿಲ್ಲ ನನಗಷ್ಟೇ. ಯಾವಾಗ ಅದನ್ನ ಸುದ್ದಿ ಮತ್ತೆ ತೆಗಿತಾರ ಗೊತ್ತಿಲ್ಲ. ಅಷ್ಟ್ರೊಳಗೆ ನಾನು ನಿನ್ನ ವಿಚಾರ ಹೇಳ್ಬೇಕು. ಆದ್ರೆ ಹೇಳೋದೇನ್ ಪ್ರಶ್ನೆ ಬಂದಿಲ್ಲ. ಈಗ ನನಗೆ ಸಾಲ ಭಾಳ ಆಗೈತಿ, ಸಾಲಗಾರದೀನಿ ನಾನು. ಎಲ್ಲ ಯಾವಾಗ ಹರಿಲಿ ಅನ್ನೋದೇ ಯೋಚನೆ ನನಗೆ. ನೀ ನಾಳೆ ಆಮೇಲೆ ನಿಂದು ಎಷ್ಟು ಸಾಲ ಐತಪ್ಪ, ನೀ ನನಗೆ ಹೇಳಲಿಲ್ಲ, ಹಂಗ ಮದುವೆ ಮಾಡ್ಕೊಂಡು ಅನ್ಬಾರ್ದು. ನಂಗೆ ಕಮ್ಸೆ ಕಮ್ಮಿ ಅಂದ್ರೆ ಒಂದು ಒಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಸಾಲನೇ ಐತಿ.
ಅದು ನೋಡೋಣ ಹೆಂಗ ಬಗೆಹರಿಸಿದ್ರಾತ, ಬೇಕಾದ್ರೆ ಇಬ್ರು ಕೆಲಸ ಮಾಡೋಣಂತ. ಆದ್ರೆ ನಿಮ್ಮ ಮನ್ಯಾಗ ಹೇಳಿ ಮಾತಾಡ್ರಿ, ನೀವು ಮಾತಾಡಿ ನಮ್ಮ ಮನೆಗೂ ಬಂದು ಮಾತಾಡ್ರಿ.
ಸರಿ ಆಯ್ತು, ನೀನು ಫಸ್ಟು ಮನೆಗೆ ಹೋಗಿ ಹೊತ್ತು ಭಾಳ ಆಗಿತ್ತು ಬಂದು ಮನ್ಯಾಗ ಯಾರು ನೋಡಕ್ ಬರ್ತಾರ ನೋಡಿ ಮುಗಿಸ್ಕೊಂಡು ಹೋಗ್ಲಿ. ಆಮೇಲೆ ನನ್ನ ಮನ್ಯಾಗ ಮಾತಾಡ್ಕೊಂಡು ಅಕಸ್ಮಾತ್ ನಮ್ಮ ಮನ್ಯಾಗ ನಮ್ಮ ಅವ್ವ ಒಪ್ಕೊಂಡ್ಲಂದ್ರ ಆಕಿನ ಕರ್ಕೊಂಡ ನಿಮ್ಮ ಮನೆಗೆ ಬರ್ತೀನಿ ಆತ.
ಸರಿ, ಪರಿಸ್ಥಿತಿ ಸರಿ ಇಲ್ಲ ಅಂತೇಳಿ ಮಾತಾಡ್ಲಂಗೆ ಕುಂದ್ರಬೇಡ್ರಿ, ಬಾಯಿ ಬಿಚ್ಚಿ ಮಾತಾಡ್ರಿ.
ಹ್ಮ್.